ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರಾವಣ ಮಾಸದ ಎರಡನೇ ಮಂಗಳವಾರ ಇವತ್ತು ಅಂಗಾರಕನ ಪೂಜೆ, ಮಂಗಳ ಗ್ರಹದ ಪೂಜೆಯನ್ನು ಮಾಡಿ ಸಾಯಂಕಾಲ ನಾವು ಮಾಡಿ ತೊಗರಿಬೇಳೆಯನ್ನು ದಾನ ಕೊಡಬೇಕು. ಇವತ್ತು ನಾನು ಅಂಗಾರಕ ಗ್ರಹದ ಅಂಗನ್ಯಾಸ ಮತ್ತು ಕರನ್ಯಾಸ ತೋರಿಸ್ತೀನಿ. ಹಾಗೆ ನಾವು ಯಂತ್ರವನ್ನು ಕೂಡ ತೋರಿಸ್ತಾ ಇದ್ದೀನಿ. ನಾನು ಗ್ರಹದ ಮಂಡಲ ಜೊತೆ ಯಂತ್ರವನ್ನು ಹಾಕ್ಕೊಳ್ಳಿ ಅಂತ ಹೇಳಿ ಈ ರೀತಿ ಯಂತ್ರವನ್ನು ಹಾಕ್ಕೊಳ್ಬೇಕು. ಎಂಟು ಒಂಬತ್ತು ನಾಲ್ಕು ಮೂರು ಏಳು ಹನ್ನೊಂದು ಹತ್ತು ಐದು ಆರು ಇದು ಮಂಗಳನ ಯಂತ್ರ. ಯಾರ್ಯಾರು ಒಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ಬರ್ತಾಗಿರ್ತಾರೆ ಡೇಟಲ್ಲಿ, ಅವರು ಈ ಯಂತ್ರವನ್ನು ಹಾಕ್ಕೊಂಡ್ರೆ ಅವರಿಗೆ ಪಾಸಿಟಿವ್ನೆಸ್ಸು, ಮಂಗಳನ ಪಾಸಿಟಿವ್ನೆಸ್ಸು ಜಾಸ್ತಿ ಇರುತ್ತೆ. ಮತ್ತು ಎಲ್ಲರೂ ಕೂಡ ಇದನ್ನು ಈ ಮಂಡಲ ಜೊತೆ ಹಾಕ್ಕೊಳ್ಳೋದು ಇನ್ನೂ ಹೆಚ್ಚಿನ ಫಲವನ್ನು ನಮಗೆ ಸಿಗುತ್ತೆ. ನಂತರ ನಾವು ಯಾವುದೇ ಮಂಡಲವನ್ನು ಹಾಕ್ಕೊಳ್ಳಿ, ನವಗ್ರಹ ಮಂಡಲ, ರುದ್ರಮಂಡಲ, ನರಸಿಂಹದೇವರ ಮಂಡಲ, ಗಣ ಗಣಪತಿ ಮಂಡಲ, ಯಾವುದೇ ಮಂಡಲವನ್ನು ಹಾಕ್ಕೊಂಡ್ರೂ ಈ ರೀತಿ ಯಂತ್ರವನ್ನು ಬರ್ಕೊಳ್ಬೇಕು. ಹೀಗೆ ಚೌಕಟ್ಟನ್ನು ಬರ್ಕೊಳ್ಬೇಕು. ಈ ಹೀಗೆ ಚೌಕ ಅಂದರೆ ಇದು ಒಂದು ಇದು ಚೌಕಟ್ಟು ಬರೆದ್ರೆ ಯಂತ್ರ ಅಂತ ಹೇಳಿ ಇದಕ್ಕೆ. ಆಗ ನಮ್ಮ ಪೂಜೆಗೆ ಇನ್ನೂ ಹೆಚ್ಚಿನ ಫಲ ಸಿಗುತ್ತೆ. ಹಾಗಾಗಿ ನಾನು ಎಷ್ಟು ರಂಗೋಲಿಯಲ್ಲಿ ತೋರಿಸಿಲ್ಲ, ಆದರೆ ನೀವು ಹಾಕ್ಕೊಳ್ತಕ್ಕಂಥ ಎಲ್ಲ ಮಂಡಲಕ್ಕೂ ಈ ರೀತಿ ಯಂತ್ರವನ್ನು ಹಾಕ್ಕೊಳ್ಳಿ. ಸ್ಥಳ ಇದ್ದರೆ, ಸ್ಥಳ ಇಲ್ಲ ಅಂದರೆ ಹೀಗೆ ಹಾಕ್ಕೊಳ್ಳಿ. ಆದರೆ ಈ ಯಂತ್ರವನ್ನು ಹಾಕ್ಕೊಂಡು ನಾವು ಮಂಡಲವನ್ನು ಹಾಕ್ಕೊಂಡ್ರೆ ಅದಕ್ಕೆ ಇನ್ನೂ ಫಲ ಜಾಸ್ತಿ. ಮಂಗಳ ಗ್ರಹ ನಾವು ಇದಕ್ಕೆ ಮಂಡಲಕ್ಕೆ ಅರಿಶಿನ ಕುಂಕುಮವನ್ನು ಪೂಜೆ ಮಾಡಿಕೊಂಡು ನಂತರ ತೊಗರಿಬೇಳೆಯನ್ನು ಇಡಬೇಕು. ಮಧ್ಯದಲ್ಲಿ ಹಸಿ ಅಡಿಕೆ ಕೂಡ ಮಂಗಳನನ್ನು ಪ್ರತಿನಿಧಿಸುತ್ತೆ, ಹಾಗಾಗಿ ಹಸಿ ಅಡಿಕೆಯನ್ನು ಕೂಡ ಇಟ್ಕೊಳ್ಬೇಕು. ಮಂಗಳನ ರತ್ನ ಹವಳ, ಹವಳವನ್ನು ಇದ್ದರೆ ಪೂಜೆಗೆ ಹವಳನ ಇಟ್ಕೊಳ್ಳೋ ಹವಳವನ್ನು ಇಟ್ಕೊಳ್ಳೋದು ತುಂಬ ಶ್ರೇಷ್ಠ. ಇಲ್ಲ ಅಂದರೆ ತೊಗರಿಬೇಳೆಯನ್ನು ಇಟ್ಟು ಅದರಲ್ಲಿ ಪೂಜೆ ಮಾಡೋಕ್ಕೆ ಬರುತ್ತೆ. ಈಗ ನಾವು ಋಷ್ಯಾದಿನ್ಯಾಸ, ಕರನ್ಯಾಸ, ಅಂಗನ್ಯಾಸದಿಂದ ಮಂಗಳನ ಪೂಜೆಯನ್ನು ಹೇಗೆ ಮಾಡಬೇಕು ನೋಡ್ಕೊಳ್ಳೋಣ. ಶ್ರೀ ಅಂಗಾರಕ ಗ್ರಹ ಮಂತ್ರ. ಅಸ್ಯ ಶ್ರೀ ಧರಣಿ ಗರ್ಭ ಸಂಭೂತಂ ಇತ್ಯಸ್ಯ ಮಂತ್ರಸ್ಯ ಶ್ರೀ ವೇದವ್ಯಾಸ ಋಷಿಃ ಅನುಷ್ಟಪ್ ಛಂದಃ ಅಂಗಾರಕೋ ದೇವತಾ ಶ್ರೀ ಅಂಗಾರಕ ಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರೀತ್ಯರ್ಥೆ ಶ್ರೀ ಅಂಗಾರಕ ಗ್ರಹ ಮಂತ್ರ ಜಪೆ ವಿನಿಯೋಗ. ಈಗ ಕರನ್ಯಾಸ. ಧರಣೀಗರ್ಭ ಸಂಭೂತಂ ಇತಿ ಅಂಗುಷ್ಟಾಭ್ಯಾಂ ನಮಃ. ವಿದ್ಯುತ್ಕಾಂತಿ ಸಮಪ್ರ ಸನ್ನಿಭಂ ಇತಿ ತರ್ಜನಿಭ್ಯಾಂ ನಮಃ. ಕುಮಾರಂ ಇತಿ ಮಧ್ಯಮಾಭ್ಯಾಂ ನಮಃ.
ಶಕ್ತಿಹಸ್ತಂ ಇತಿ ಅನಾಮಿಕಾಭ್ಯಾಂ ನಮಃ. ಮಂಗಲಂ ಇತಿ ಕನಿಷ್ಠಕಾಭ್ಯಾಂ ನಮಃ. ಪ್ರಣಾಮ್ಯಹಂ ಇತಿ ಕರತಲಪೃಷ್ಠಾಭ್ಯಾಂ ನಮಃ. ಈಗ ಅಂಗನ್ಯಾಸ. ಧರಣಿ ಗರ್ಭ ಸಂಭೂತಂ ಇತಿ ಹೃದಯಾಯ ನಮಃ. ಹೃದಯವನ್ನು ಸ್ಪರ್ಶ ಮಾಡಬೇಕು. ವಿದ್ಯುತ್ ಕಾಂತಿ ಸನ್ನಿಭಂ ಇತಿ ಶಿರಸೇ ಸ್ವಾಹ, ತಲೆ. ಕುಮಾರಂ ಇತಿ ಶಿಖಾಯೈ ಔಷಟ್, ತಲೆಯ ಹಿಂಭಾಗ. ಶಕ್ತಿಹಸ್ತಂ ಇತಿ ಕವಚಾಯ ಹುಂ, ಎರಡು ಭುಜಗಳು. ಮಂಗಲಂ ಇತಿ ನೇತ್ರಾಂಭ್ಯ ಔಷಟ್, ಎರಡು ಕಣ್ಣುಗಳು. ಪ್ರಣಮಾಮ್ಯಹಂ ಇತಿ ಅಸ್ತ್ರಾಯ ಫಟ್, ಚಪ್ಪಾಳೆಯನ್ನು ಹೊಡಿಬೇಕು. ಈಗ ಧ್ಯಾನ. ಧ್ಯಾನಂ ವಿಂಧ್ಯೇಶಂ ಗ್ರಹದಕ್ಷಿಣ ಪ್ರತಿಮುಖಂ ರಕ್ತಂ ತ್ರಿಕೋಣಾಕೃತಿಂ ದೋರ್ಭಿಃ ಸ್ವೀಕೃತಶಕ್ತಿ ಶೂಲಸುಗದಂ ಚಾರೂಢಮೇಷಾಧಿಪಂ ಭಾರದ್ವಾಜ ಮುಪೇತ ರಕ್ತವಸನ ಛತ್ರಶ್ರಿಯ ಶೋಭಿತಂ ಮೇರೋ ದಿ ದಿವ್ಯಗಿರೇಃ ಪ್ರದಕ್ಷಿಣಂ ಸೇವಾಮಹೆ ತಂ ಕುಜಂ. ಈಗ ಪಂಚೋಪಚಾರ ಪೂಜೆಯನ್ನು ಮಾಡಿಕೊಳ್ಬೇಕು. ಧ್ಯಾನಂ. ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ, ವಸ್ತ್ರೋಪವಸ್ತ್ರಾರ್ಥೆ ಕಾರ್ಪಾಸವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಹರಿದ್ರಾ ಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಪತ್ರಂ ಸಮರ್ಪಯಾಮಿ. ಪತ್ರಗಳು ಯಾವುದಾದ್ರು ಇದ್ದರೆ ಪೂಜೆ ಮಾಡಬೇಕು. ಪರಿಮಳ ಪುಷ್ಪ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ದರ್ಶಯಾಮಿ, ನೈವೇದ್ಯಂ ಸಮರ್ಪಯಾಮಿ, ಮಹಾನೀರಾಜನ ಸಮರ್ಪಯಾಮಿ. ಮಂಗಳಾರತಿಯನ್ನು ಮಾಡಬೇಕು. ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂಚ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ.
ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಲಂ ಪ್ರಣಮಾಮ್ಯಹಂ.
ನೈವೇದ್ಯ ಮಂಗಳಾರತಿ ಆದ ನಂತರ ಈಗ ಜಪವನ್ನು ಮಾಡಬೇಕು.
ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂಚನ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಲಂ ಪ್ರಣಮಾಮ್ಯಹಂ. ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂಚನ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಲಂ ಪ್ರಣಮಾಮ್ಯಹಂ.
ಹೀಗೆ ನೂರ ಎಂಟು ಬಾರಿ ಹೇಳಿದ ನಂತರ ಮತ್ತೆ ಕ ಅಂಗನ್ಯಾಸ ಕರನ್ಯಾಸವನ್ನು ಮಾಡಿಕೊಂಡು ಧ್ಯಾನವನ್ನು ಮಾಡಿಕೊಂಡು ಸಮಾಪನೆಯನ್ನು ಮಾಡಬೇಕು. ನಮಸ್ಕಾರ ಪ್ರಾರ್ಥನೆಗಳನ್ನು ಎಲ್ಲ ಮುಗಿಸ್ಕೊಂಡು ಆನೇನ ಅಂಗಾರಕ ಗ್ರಹ ಮಂತ್ರ ಜಪಕರ್ಮಣಃ ಮಮ ಪತ್ಯಂತರ್ಗತ ಶ್ರೀ ಅಂಗಾರಕ ಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರಃ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಮಧ್ವೇಶಾರ್ಪಣ ಅಸ್ತು. ಈ ರೀತಿ ಸಮಾಪನೆಯನ್ನು ಮಾಡಬೇಕು. ಹೀಗೆ ಮಂಗಳನ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಸಾಲಬಾಧೆಗಳು ನಿವಾರಣೆ ಆಗುತ್ತೆ.
ಮನೆಯಲ್ಲಿರ್ತಕ್ಕಂಥ ಪೀಡೆಗಳು ಪರಿಹಾರ ಆಗತ್ತೆ ಆಗತ್ತೆ, ಶತ್ರು ನಿವಾರಣೆ ಆಗತ್ತೆ, ಕುಟುಂಬದಲ್ಲಿರ್ತಕ್ಕಂಥ ಬಾಧೆಗಳು ನಿವಾರಣೆ ಆಗತ್ತೆ, ಭೂಮಿಗೆ ಸಂಬಂಧಪಟ್ಟಂತಹ ಎಲ್ಲ ಕೆಲಸಗಳು ನಮಗೆ ಕೈಗೂಡುತ್ತೆ. ನಮ್ಮ ಜಾತಕದಲ್ಲಿ ಮಂಗಳ ವಿಶೇಷ ಫಲವನ್ನು ನಮಗೆ ಕೊಡ್ತಾನೆ. ಧೈರ್ಯ, ಸಾಹಸಕ್ಕೆ ಮತ್ತು ಅಣ್ಣ ತಮ್ಮಂದರಿಗೆ ಮಂಗಳ ಕಾರಕ, ಇದನ್ನೆಲ್ಲ ನಮಗೆ ಅನುಗ್ರಹಿಸ್ತಾನೆ. ಸಹೋದರರಲ್ಲಿ ಉತ್ತಮ ಬಾಂಧವ್ಯವನ್ನು ಕೂಡ ಮಂಗಳ ಕೊಡ್ತಾನೆ. ಇದನ್ನು ಶ್ರಾವಣ ಮಾಸದಲ್ಲೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ, ಪ್ರತಿ ಮಂಗಳವಾರ ಮಾಡ್ಕೊಳ್ಬೋದು, ಪ್ರತಿನಿತ್ಯ ಮಾಡ್ಕೊಳ್ಬಹುದು. ಮಂಗಳನ ನಕ್ಷತ್ರ ಚಿತ್ತ, ಧನಿಷ್ಠ, ಮೃಗಶಿರ ಇಂಥ ಮಂಗಳನ ನಕ್ಷತ್ರಗಳು ಬಂದಿದ್ದ ದಿವಸ ಮಾಡ್ಕೊಳ್ಬಹುದು. ವಿಶೇಷವಾಗಿ ನವಮಿ ಮಾಡ್ಕೊಳ್ಬಹುದು. ಇವತ್ತು ನಮಗೆ ನವಮಿನೂ ಬಂದಿದೆ, ಮಂಗಳವಾರನೂ ಬಂದಿದೆ. ಹಾಗಾಗಿ ಇನ್ನೂ ಹೆಚ್ಚಿನ ಶಕ್ತಿ ಇರುತ್ತೆ ಈ ಪೂಜೆಗೆ. ಹಾಗಾಗಿ ಜಪ ಕೂಡ ಹೆಚ್ಚು ಮಾಡ್ಕೊಳ್ಳಿ. ಇದರಿಂದ ಮಂಗಳನ ವಿಶೇಷ ಅನುಗ್ರಹ ಆಗಿ ಇಷ್ಟೆಲ್ಲ ಫಲಗಳನ್ನು, ಶುಭ ಫಲಗಳನ್ನು ನಮಗೆ ಕೊಡ್ತಾನೆ. ಯಾವಾಗ ಕೂಡ ಇದನ್ನು ಮಾಡ್ಕೊಳ್ಬಹುದು, ಪ್ರತಿನಿತ್ಯವೂ ಮಾಡ್ಕೊಳ್ಬಹುದು, ಈ ನಾ ಹೇಳಿದ ದಿವಸವೂ ಮಾಡ್ಕೊಳ್ಬಹುದು. ಇದು ನಾವು ಕಂಪಲ್ಸರಿ ಮಾಡಿಕೊಳ್ಳೇಬೇಕು. ಯಾಕೆ ಅಂದರೆ ನಮ್ಮನ್ನೆಲ್ಲ ಆಳ್ತ ಆಳ್ತಕ್ಕಂಥದ್ದು ಗ್ರಹಗಳು. ಕಾಲನಾಮಕ ಪರಮಾತ್ಮ, ಶಿಂಶುಮಾರ ರೂಪಿ ಪರಮಾತ್ಮ ಇದ ಈ ಅಧಿಕಾರಗಳನ್ನೆಲ್ಲ ನವಗ್ರಹಗಳಿಗೆ ಒಪ್ಪಿಸಿದ್ದಾನೆ. ನಮ್ಮ ಜನ್ಮಕರ್ಮಗಳಿಗೆ ಸಂಬಂಧಿತವಾದಂತಹ ಎಲ್ಲ ದೋಷಗಳಿಗೂ ನವಗ್ರಹಗಳನ್ನು ನಿಯಮಿಸಿರೋದ್ರಿಂದ ನಾವು ನವಗ್ರಹಗಳ ಆರಾಧನೆ ಅವಶ್ಯವಾಗಿ ಮಾಡಲೇಬೇಕು. ಮುಂಚೆ ಎಲ್ಲ ತಿಂಗಳಿಗೆ ಒಮ್ಮೆ ನವಗ್ರಹ ಹೋಮ ಎಲ್ಲ ಮಾಡಿಸ್ತಿದ್ರು ಮನೆಯಲ್ಲಿ. ಈಗ ಸ್ವಲ್ಪ ಹೋಮ ಎಲ್ಲ ಮಾಡೋದು ಕಷ್ಟ ಆಗಿರೋದ್ರಿಂದ ನಾವು ಮನೆಯಲ್ಲಿ ಈ ರೀತಿ ಪೂಜೆಯನ್ನು ಮಾಡಿಕೊಂಡು ದಾ ಧಾನ್ಯಗಳನ್ನು, ಅದಕ್ಕೆ ಸಂಬಂಧಪಟ್ಟಂತಹ ಧಾನ್ಯಗಳನ್ನು, ಆ ಬಣ್ಣದ ವಸ್ತ್ರಗಳನ್ನು ಈ ಹೀಗೆ ತಿಳಿದು ನಾವು ದಾನವನ್ನು ಕೊಡೋದ್ರಿಂದ ನಮಗೂ ಕೂಡ ಈ ಜಾತಕದಲ್ಲಿರ್ತಕ್ಕಂಥ ಪೀಡೆ ಪರಿಹಾರ ಆಗುತ್ತೆ, ಜೊತೆಗೆ ಶುಭ ಫಲಗಳು ಕೂಡ ನಮಗೆ ಸಿಗುತ್ತೆ. ಆಗ್ತಕ್ಕಂಥ ಕೆಟ್ಟ ಅನಿಷ್ಟಗಳು ಏನಿದೆ ನಮಗೆ ಅದು ಕಡಿಮೆ ಆಗಿ ಕಡಿಮೆ ರೀತಿಲಿ ನಾವು ತಡ್ಕೊಳ್ಳೋ ರೀತಿಲಿ ನಮಗೆ ಆ ಫಲಗಳು ಸಿಗತ್ತೆ. ಆರೋಗ್ಯದ ವಿಷಯದಲ್ಲೂ ಕೂಡ ಮಂಗಳ ಹಲ್ಲಿಗೆ ಕಾರಕ, ರಕ್ತಕ್ಕೆ ಕಾರಕ, ಹೀಗೆ ಅನೇಕ ಒಂದು ಅವಯವಗಳಿಗೆ ಕಾರಕನಾಗಿರ್ತಾನೆ. ಈ ನವಗ್ರಹ ಪೂಜೆ ಮಾಡೋದ್ರಿಂದ ನಮಗೆ ಈ ಆರೋಗ್ಯ ಸುಧಾರಣೆ ಕೂಡ ನಮಗೆ ಉತ್ತಮವಾಗಿ ಬರುತ್ತೆ. ಇನ್ನು ಅಂಗನ್ಯಾಸ, ಕರನ್ಯಾಸ ಮಾಡಿ ಜಪ ಮಾಡಿ ಈ ರೀತಿ ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ನಾವು ಮನೆ ಮಂದಿಗೆಲ್ಲ ವಿಶೇಷವಾದಂತಹ ಫಲವನ್ನು ಅವ್ರು ನಮಗೆ ಕೊಡ್ತಾರೆ. ಹಾಗಾಗಿ ಪ್ರತಿನಿತ್ಯ ಇದು ನಾನು ಅಂಗನ್ಯಾಸ ತೋರಿಸ್ತೇನೆ. ಇದನ್ನು ಆದಷ್ಟು ಬಿಡದೆ ಮಾಡಿಕೊಂಡು ಬರಲಿಕ್ಕೆ ಪ್ರಯತ್ನ ಪಡಿ. ಯಾವ ಯಾವ ಸಮಯದಲ್ಲಿ ಯಾವ ಯಾವ ಕೆಲಸಗಳು ಮನೆಯಲ್ಲಿ ಆಗಬೇಕು, ಶುಭ ಕಾರ್ಯಗಳು, ಅದನ್ನೆಲ್ಲ ಇವರು ನಮಗೆ ನಿಯಮನ ಮಾಡಿ ಮಾಡಿಕೊಡ್ತಾರೆ. ನಾವು ಪೂಜೆ ಮಾಡ್ತೀವಲ್ಲ, ಅದರ ಮೇಲೆ ಎಷ್ಟು ಭಕ್ತಿಯಿಂದ ಮಾಡ್ತೀವಿ, ಎಷ್ಟು ಶ್ರದ್ಧೆಯಿಂದ ಮಾಡ್ತೀವಿ, ಅದರ ಮೇಲೆ ನಮಗೆ ಅವರು ಫಲಗಳನ್ನು ಕೊಡ್ತಾರೆ. ಹಾಗಾಗಿ ನಾವು ಹೆಚ್ಚಾಗಿ ಅವರು ಫಲಗಳು ಕೊಡಲಿಕ್ಕೆ ಇದ್ದಾರೆ, ಆ ಫಲಗಳನ್ನು ನಾವು ಅವರಿಂದ ಹೆಚ್ಚೆಚ್ಚು ಸ್ವೀಕಾರ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.